ನಮಸ್ಕಾರ ಸ್ನೇಹಿತರೆ, ತಮಗಾಗಿ ಮತ್ತೊಂದು ಕವನವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕವನದ ಶೀರ್ಷಿಕೆ ಸ್ವಾತಂತ್ರ್ಯ ಹೋರಾಟ. ಮರೆತೆವಲ್ಲ ನಿಷ್ಕಲ್ಮಶ ಸ್ವಾತಂತ್ರ್ಯ ಹೋರಾಟಗಾರರನ್ನ, ಮರೆತೆವಲ್ಲ ಅವರ ನಿಸ್ವಾರ್ಥ ತ್ಯಾಗ ಬಲಿದಾನವನ್ನ. ಅದೆಷ್ಟೋ ಜನ ಮನೆ ಮಠ ಕುಟುಂಬ ತೊರೆದಿದ್ದರು ದೇಶಕ್ಕಾಗಿ, ಅದೆಷ್ಟೋ ಜನ ಪ್ರಾಣ ತೆತ್ತರು ದೇಶದ ಸ್ವಾತಂತ್ರ್ಯಕ್ಕಾಗಿ. ಬಯಸಲಿಲ್ಲ ಸುಖ ಶಾಂತಿ ನೆಮ್ಮದಿಯ ಜೀವನವನ್ನ, ಬಯಸಲಿಲ್ಲ ಸುಖ ಶಾಂತಿ ನೆಮ್ಮದಿಯ ಜೀವನವನ್ನ, ಪಣ ತೊಟ್ಟಿದ್ದರು ಬಂಧ ಮುಕ್ತಗೊಳಿಸಬೇಕು ಭಾರತಾಂಬೆಯನ್ನ. ಚಂದ್ರಶೇಖರ್ ಭಗತ್ರಂತವರು ನಿದ್ರಾಹಾರ ತೊರೆದಿದ್ದರಲ್ಲ, ದೇಶದ ಸ್ವಾತಂತ್ರ್ಯ ಒಂದೇ ನಮ್ಮ ಗುರಿ ಎಂದಿದ್ದರಲ್ಲ. ಜಲಿಯನ್ ವಾಲಾಬಾಗ್ನಂಥ ಘಟನೆಗಳು ಮೈ ನಡುಗಿಸುತ್ತವಲ್ಲ, ಜಲಿಯನ್ ವಾಲಾಬಾಗ್ನಂಥ ಘಟನೆಗಳು ಮೈ ನಡುಗಿಸುತ್ತವಲ್ಲ, ಇಂದಿನ ಜನತೆ ಅದೆಲ್ಲವನ್ನ ಮರೆತು ನಡೆದಿದೆಯಲ್ಲ. ತೆರೆದು ನೋಡಿದರೆ ಇತಿಹಾಸದ ಪುಟಗಳನ್ನ, ಪ್ರತಿ ಪುಟದಲ್ಲೆದ್ದು ಕಾಣುವುದು ಅಗಣಿತ ಜನರ ತ್ಯಾಗ ಬಲಿದಾನ. ನೆತ್ತರು ಹರಸಿ ಪ್ರಾಣ ತೆತ್ತರು ಸಾವಿರಾರು ಜನ, ನೆತ್ತರು ಹರಸಿ ಪ್ರಾಣ ತೆತ್ತರು ಸಾವಿರಾರು ಜನ, ಅದರಿಂದಲೇ ಇಂದಿಗೂ ಸುರಕ್ಷಿತ ನಮ್ಮೆಲ್ಲರ ಮಾನ ಪ್ರಾಣ. ನಾನು ನನ್ನದು ನನ್ನಿಂದಲೇ ಎನ್ನುತ್ತಿಹರು ಜನರೆಲ್ಲ, ಆ ದೇಶಾಭಿಮಾನಿಗಳಿತ್ತ ಭಿಕ್ಷೆ ಈ ಜೀವನ ಮರೆತೇ ಬಿಟ್ಟೆವಲ್ಲ. ನಮ್ಮಂತೆ ಯೋಚಿಸಿದ್ದರೆ ಆ ಸ್ವಾತಂತ್ರ್ಯಾಭಿಮಾನಿಗಳು, ನಮ್ಮಂತೆ ಯೋಚಿಸಿದ್ದರೆ ಆ ಸ್ವಾತಂತ್ರ್ಯಾಭಿಮಾನಿಗಳು, ಪರಕೀಯರ ಕಾಲಡಿಯಲ್ಲಿರುತ್ತಿದ್ದವು ನಮ್ಮೆಲ್ಲರ ಜೀವನಗಳು. ರಕ್ತ ಕೊಡಿ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದಿದ್ದರು ಮಹಾನ್ ದೇಶಭಕ್ತ ನಮ್ಮ subhash chandra bose ರು. ನಮ್ಮ ಪೂರ್ವಜರು ಮಹಾನ್ ಧೀರರು, ರಕ್ತವನ್ನಷ್ಟೇ ಅಲ್ಲ ತಮ್ಮ ಪ್ರಾಣವನ್ನೇ ನೀಡಿದರು. ಸ್ವಾತಂತ್ರ್ಯ ಸೇನಾನಿಗಳ ನೆನಪು ಅಳಿಯದಿರಲಿ, ನೆತ್ತರು ಬಸಿದ ಅವರ ಬಲಿದಾನ ವ್ಯರ್ಥವಾಗದಿರಲಿ. ಬಲಿದಾನದಿಂದ ಸಂದ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳೋಣ, ಬಲಿದಾನದಿಂದ ಸಂದ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳೋಣ, ದೇಶ ಸೇವೆಗಾಗಿ ನಮ್ಮ ಜೀವನವನ್ನೇ ಮುಡಿಪಾಗಿಡೋಣ, ದೇಶ ಸೇವೆಗಾಗಿ ನಮ್ಮ ಜೀವನವನ್ನೇ ಮುಡಿಪಾಗಿಡೋಣ. ಸ್ನೇಹಿತರೆ, ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆದುಕೊಂಡು ಬರೆದಂತಹ ಈ ಕವನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಇಂತಹ ಇನ್ನೂ ಹೊಸ ಕವನಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ನಮಸ್ಕಾರ.